ಕೃಷಿ ಒಳಗಂದ್ರ ಏನೈತ್ರಿ, ಒಂದೊಂದ್ ಬೇರೆ ಟೈಪ್ ಮಾಡಿ ನೋಡ್ಬೇಕು ನಾವು. ಒಂದ್ ಜನ ಬಾಳ ಅನ್ಸ್ತಾರೆಲ್ಲ ಮಾಡಕ್ ಹಿಂದೇಟ್ ಹಾಕ್ತಾರ. ನಾನ್ ನೋಡಿ ಈಗ ರಿಂಗ್ ಪೀಟ್ ಮಾಡಾಕ ನನಗೆ ಎಷ್ಟೋ ಜನ ಹೇಳಿದ್ರು, ಈ ತರ ಮಾಡ್ಬೇಡ ಈ ತರ ಮಾಡ್ಬೇಡ, ನಾಲ್ಕು ಫುಟ್ ಸಾಲ್ ಬಿಡು ಬರೋಬ್ಬರ ಆಕೈತಿ ಅಂತ ಹೇಗೆ. ಆದ್ರೂನು ಯಾರ ಮಾತು ಕೇಳ್ದನು ರಿಂಗ್ ಪೀಟ್ ಮಾಡಿದೆ, ಆ ತರ ಸಕ್ಸಸ್ ಆಯ್ತು. ರೈತರಿಗೆ ಎಷ್ಟು ನಾವು ಕಲಿತ್ರುನು ಕಡಿಮೆನೇ ಅಂತ ಹೇಗೆ ಒಂದ್ ಹೊಸ ಹೊಸ ಇದನ್ನ ಮಾಡ್ಕೊಂತ ಬೆಳಿಬೇಕು ಕಬ್ಬನ್ನು. ಒಂದ್ ಒಂದ ಒಂದ್ ಎಕರೆ ರಾಸಾಯನಿಕ ಮಾಡಿ ನೋಡ್ರಿ, ಒಂದ್ ಎಕರೆ ಸಾವಯವ ಮಾಡಿ ನೋಡ್ರಿ, ಅದನ್ನ ಇಂಪ್ರೂವ್ಮೆಂಟ್ ಮಾಡ್ಕೊಂತ ಹೋಗೋತ್ರಿ. ರಾಸಾಯನಿಕ ಮುಕ್ತ ಆಗ್ಬೇಕಂದ್ರ ನಾವು ಸಾವಯವನ ಬರ್ ಮಾಡ್ಬೇಕು. ಒಂದೊಂದು ತರ ಹೊಸ ಹೊಸ ಮಾಡ್ಕೊಂತ ಹೋದಾಗನ ಗೊತ್ತಾಕೈತ್ರಿ. ಸಾವಯವ ಒಂದ್ ಎಕರೆ ಮಾಡ್ಬೇಕು, ರಾಸಾಯನಿಕ ಒಂದ್ ಎಕರೆ ಮಾಡ್ಬೇಕು, ಯಾವ ತರ ಇಳುವರಿ ಹೆಚ್ಚಾಕೈತಿ, ಯಾವ ತರ ಇಳುವರಿ ಕಡಿಮೆ ಆಕೈತಿ, ಎಲ್ಲಾ ಅನುಭವ ಮಾಡ್ಕೋಬೇಕಂತ. ಕೃಷಿ ಮಾಡೋ ರೈತರೆಲ್ಲ ತಿಳ್ಕೊಬೇಕೇನಂದ್ರ, ಎಷ್ಟ್ ಕಲಿತ್ರುನು ಕೃಷಿ ಒಳಗ ಕಡಿಮೆನ, ಇದಕ್ಕೆ ಅಂತ್ ಅನ್ನೋದಿಲ್ಲ. ಬಾಕಿ ಉದ್ಯೋಗದಾಗ ಹೆಂಗೈತಿ ಅಂತ್ ಅನ್ನೋದೈತಿ, ಕೃಷಿ ಉದ್ಯೋಗದಾಗ ಅಂತ್ ಅನ್ನೋದಿಲ್ಲ. ಅದ್ರ ನಂತರ ಏನ್ ಏನೇನ್ ತಿಳ್ಕೊತಾರ ಹೆಚ್ಚಿಗೆ ತಿಳ್ಕೊಂತ ಇಂಪ್ರೂವ್ಮೆಂಟ್ ಮಾಡ್ಕೊಂತ ಹೋಗ್ಬೇಕು ನಾವು ರೈತರು.
ನಮಸ್ಕಾರ ವೀಕ್ಷಕರೇ, ನಾನು ಬೆಳಗಾವಿ ಜಿಲ್ಲೆಯ ಈ ಗೋಕಾಕ್ ತಾಲೂಕು ಬರುವಂತ ಈ ಕಣಗಾಂವ್ ಗ್ರಾಮದಲ್ಲಿ ಇದ್ದೀನಿ. ಈ ಕಣಗಾಂವ್ ಗ್ರಾಮದಲ್ಲಿ ಒಬ್ಬರು ವಿಶೇಷವಾಗಿ ಒಂದು ರಿಂಗ್ ಪೀಟ್ ಪದ್ಧತಿಯಲ್ಲಿ ಒಂದು ಕಬ್ಬು ಬೆಳೆಯನ್ನು ಬೆಳೆದಿದ್ದಾರೆ. ಅವ್ರು ಯಾವ ರೀತಿ ಬೆಳೆದಿದ್ದಾರೆ ಮತ್ತು ಅವ್ರ ಪರಿಚಯ ಮಾಡ್ಕೊಂಡು. ನಮಸ್ಕಾರ ಸರ್.
ನಮಸ್ಕಾರ ಸರ್.
ಸರ್, ತಮ್ಮ ಹೆಸರು?
ನನ್ನ ಹೆಸರು ಅಶೋಕ್ ಶಿವನಪ್ಪ ಸಂಗನವ್ರು ಅಂತ, ಕನಗಾಂವ್ ಗ್ರಾಮ, ಗೋಕಾಕ್ ತಾಲೂಕು.
ಹಾಂ ಹ್ಮ್
ನಾನು ಈಗ ನಾಲ್ಕು ವರ್ಷದಿಂದ agriculture ಮಾಡ್ತಾ ಇದ್ದೇನೆ.
ಹಾಂ
ಈಗ ನಾಲ್ಕು ವರ್ಷದಿಂದ ಎರಡು ವರ್ಷ ಆಯ್ತು ಈಗ ರಿಂಗ್ ಪೀಟ್ ಹಚ್ಚಿದೇವ್ರಿ.
ಹಾಂ
ಈಗ ಇರೋದು ನಂದು ಮೂರನೇ ಕೋಳಿ.
ಇದು ರಿಂಗ್ ಪೀಟ್ ಯಾರ ನೋಡ್ಕೊಂಡ್ ಮಾಡಿರೋ ಅಥವಾ ಯಾರ ಸಜೆಷನ್ ಕೊಟ್ಟರು ತಾವ ಹೆಂಗೆ ಮಾಡ್ಕೊಂಡ್ರಿ ಸರ್?
ರಿಂಗ್ ಪೀಟ್ ಇಲ್ಲಂತೂ ಯಾರು ಮಾಡಿಲ್ಲ ಸರ್. ಅದು ಯೂಟ್ಯೂಬ್ ಅಲ್ಲಿ ಸ್ವಲ್ಪ ನೋಡ್ತಾ ಇದ್ದೆ, ಅದು ನೋಡ್ಕೊಂಡು ಮಾಡಿದೆ ಸರ್.
ಹಾಂ ಸರಿ, ಸಾಲಿನ ಸಾಲಿ ಇಟ್ಬಿಟ್ಟಿರಿ ಸರ್ ಇದು.
ಸಾಲಿನ ಸಾಲಿಗೆ ಐದು ಫುಟ್ ಸರ್, ಕಬ್ಬಿಂದ ಕಬ್ಬಿಗೆ ಐದು ಫುಟ್ ರೀ.
ಮತ್ತು ಕಬ್ಬಿಂದ ಕಬ್ಬಿಗೆ ಈ ಒಂದು ರಿಂಗ್ ಪೀಟ್ ಪದ್ಧತಿಯಲ್ಲಿ ಒಳಗೆ ನಾವು ತಾವು ಎಷ್ಟು ಪೀಸ್ ಹಾಕೊಂಡ್ರಿ ಸರ್?
ಎಂಟು ಬೀಜ ಕುಂತಿದ್ದು ನೋಡ್ರಿ ಸರ್ ನಮ್ದು, ಎಂಟು ಬೀಜ.
ಎಂಟು ಪೀಸ್. ಹಾಂ ಹಾಂ, ಎಂಟು ಪೀಸ್ ಹಾಕಿದ್ರೆ ಅದಕ್ಕೆ ಮರಿಗಳು ಮರಿ ಸಂಖ್ಯೆ ಎಷ್ಟು ಅದ ಸರ್ ಅಂದಾಜು?
ಮರಿ ಸಂಖ್ಯೆ ಅಂದ್ರೆ ಫಸ್ಟ್ನೇ ವರ್ಷ ಮರಿ ಸಂಖ್ಯೆ ಐತಿ ಒಂದು ಹದಿನೆಂಟು ತನಕ ಅಷ್ಟ ಐತ್ರಿ ಒಂದು ಕಬ್ಬಿ ಗುಂಡಿಗೆ, ಒಂದು ಗುಂಡಿಗೆ.
ಹಾಂ ಗೋ ಒಂದು ಗುಂಡು ಹಾಂ
ಎರಡನೇ ವರ್ಷ ಅಂದ್ರೆ ಅದು ಡಬಲ್ ಆಯ್ತು ಸರ್ ಅದು.
ಸರ್, ಈಗ ರಿಂಗ್ ಪೀಟ್ ಪದ್ಧತಿ ಕಬ್ಬು ಕಬ್ಬು ಹಾಕಿದಾರೆ, ಮೊದಲು ಸಾಲ್ ಬಿಟ್ಟು ಹಾಕ್ತಿದ್ರಿ, ಅದಕ್ಕೆ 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 ವ್ಯತ್ಯಾಸ ರೀ?
ಹಾಂ ನಾವು ಸಾಲಿ ಹಾಕಿದ್ವಿ. ಅದಕ್ಕೆ ವ್ಯತ್ಯಾಸ ಅಂದ್ರೆ ಸರ್, ಇದ್ರದ ಇಳುವರಿ ಹೆಚ್ಚು ಹಾಕೊಂತ ಹೋಗ್ತೈತೆ ಸರ್.
ಹಾಂ ಹಾಂ
ರಿಂಗ್ ಪೀಟದ ಅದ ಸಾಲಿನ ಸಾಲಿ ಹಾಕಿದ ಇಳುವರಿ ಕಡಿಮೆ ಹಾಕೊಂತ ಹೋಗ್ತೈತ್ರಿ.
ಹಾಂ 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 ಹಾಂ
ಫಸ್ಟ್ನೇ ವರ್ಷ ಹೆಚ್ಚ ಆಕೈತ್ರಿ ಅದ, ಎರಡನೇ ವರ್ಷ ಕಡಿಮೆ ಆಕೈತಿ, ಮತ್ತ್ ಮೂರನೇ ವರ್ಷ ಕಡಿಮೆ ಆಗ್ತೈತ್ರಿ ಅದು.
ಹಾಂ
ಇದು ಹಂಗಿಲ್ರಿ, ಫಸ್ಟ್ನೇ ವರ್ಷ ಕಡಿಮೆ ಆಕೈತ್ರಿ, ನಲ್ವತ್ತು ಟನ್ ಅದ ಈಗ ಅರವತ್ತೇಳು ಟನ್ ಆಯ್ತ್ರಿ.
ಹ್ಞೂ ಹ್ಞೂ
ಈ ವರ್ಷ ಮತ್ತೆ ಅದಕ್ಕಿಂತ ಒಂದು ಹತ್ತು ಟನ್ ಹೆಚ್ಚಾಗು ನಂದು ಅನಿಸಿಕೆ ಐತಿ ಸರ್ ಅದ್ರದ್ದು.
ಹಾಂ ಹಾಂ ಈಗ ಅಂದಾಜು ನೀವು ಒಂದು ಗುಂಡಿ ಪದ್ಧತಿ ಒಳಗೆ ಕಬ್ಬು ಐತೆ, ಒಂದು ಕಬ್ಬು ಎಷ್ಟು ಕೆ ಜಿ ಐತೆ ಸರ್ ಅದು?
ಹಾಂ, ಒಂದು ಕಪ್ ಎರಡು ಕೆ ಜಿ ರೀ, ಎರಡು ಕೆ ಜಿ ರೀ.
ಎರಡು ಕೆ ಜಿ. ಈಗ ಎಷ್ಟು ತಿಂಗಳ ಕಬ್ಬು ಸರ್ ಈಗ ಕಟಾವು ಮಾಡಿದೆ?
ಇದು ನಂದು ಒಂಬತ್ತು ಹತ್ತು ತಿಂಗಳ ಕಬ್ಬು ನೋಡ್ರಿ ಅದು.
ಒಂಬತ್ತು ತಿಂಗಳ ಹತ್ತು ತಿಂಗಳು.
ಹಾಂ ಅಷ್ಟೇ.
ತಾವು ಅದಕ್ಕೆ ನೀರಿನ ಸಿಸ್ಟಮ್ ಹೆಂಗೆ ಮಾಡ್ಬೋದು?
ನೀರಿನ ಸಿಸ್ಟಮ್ ನಾವು ಸಾಲಿ ಚಿನ್ನ ಬಿಡ್ತೇವ್ರಿ.
ಹ್ಞೂ ಹಾಂ ಹಾಂ
ಫಸ್ಟ್ ಸ್ಟಾರ್ಟಿಂಗ್ಲೇ ರೇನ್ ಟೈಪ್ ಮಾಡಿದ್ದೆ ಅದಕ್ಕೆ. ರೇನ್ ಟೈಪ್ ಅಂದ್ರೆ ಇಷ್ಟು ಬರೋ ಮಟ್ಟ ರೇನ್ ಟೈಪ್ ಮಾಡಿದ್ದೆ.
ಹಾಂ ಹ್ಞೂ
ಅದರ ನಂತರ ರೇನ್ ಟೈಪ್ ತೆಗೆದು ನಾರ್ಮಲಿ ಈಗ ಕಾವಲಿ ನೀರು ಬಿಡ್ತಾ ಇದೆ.
ಹಾಂ ಈಗ ಕಬ್ಬು ಆಯ್ತು ಈಗ.
ಹೌದ್ರಿ.
ಅದಕ್ಕೆ ರೋಗವು ಈ ದೊಣ್ಣೆ ಹುಳ ಅಂತೂ ಸಾಕಷ್ಟು ಆಗೈತ್ರಿ ಈಗ.
ಹಾಂ, ನಮಗೇನು ಡೊಣ್ಣೆ ಹೋದ ಏನು ಇಲ್ಲಿ ಏರಿಯಾದಾಗ ಅಷ್ಟು ಕಡಿಮೆ ಐತ್ರಿ.
ತಮಗೆ ಇದು ಏನಾರ ಪ್ರಾಬ್ಲಮ್ ಆಗಿದೆ ಸರ್? ಹಾಂ.
ಅದಕ್ಕೆ ಭಾಳ ಆಗಿದಾರ ಬೇರೆ ಕಡೆ, ಆದ್ರೆ ಇಲ್ಲಿ ಈ ಏರಿಯಾಗ ಸ್ವಲ್ಪ ಕಡಿಮೆ ಐತ್ರಿ.
ಅವಕ್ರು ಬರೋ ಉದ್ದೇಶ ಅಥವಾ ಅದು ಹೆಂಗೆ ತಡೆಗಟ್ಟೋದು, ಹೆಂಗೆ ಹೇಗೆ ಕ್ರಮ ತಗೋತಾರೆ ಅದು ಆದ್ರ ಮುಂದೆ ಬಂದ್ರೆ?
ಬರೋ ಉದ್ದೇಶ ಅಂದ್ರೆ ಸರ್, ಅದು ಮುಂಚಿತವಾಗಿ ಅದು ಯಾವ್ದೋ ಒಂದು ಹುಳ ಬರ್ತೈತೆ ಅಂತ, ಅದು ಬಂದ್ ಬಳಿಕ ಡೊಣ್ಣೆ ಹುಳ ಜಾಸ್ತಿ ಆಗ್ತೈತೆ ಅಂತ, ಮಳೆಗಾಲದಾಗ ಯಾವ್ದೋ ಒಂದು ಹುಳ ಬೀಳ್ತೈತೆ ಅಂತ.
ಹಾಂ ಹಾಂ. ಇಲ್ಲಿ ನಿಮ್ಮ ಸುತ್ತಮುತ್ತ ಬೇಗದಾಗಿಲ್ಲ ಇಲ್ಲಿ?
ಏನಿಲ್ಲ, ಕಡಿಮೆ ಐತಿ.
ಹಾಂ. ಅದನ್ನ ಬಿಟ್ಟು ಮತ್ತೆ ನಿಮಗೆ ನಿಮ್ಮ ಕಬ್ಬಿಗೆ ರೋಗ?
ಕಬ್ಬಿರೋ ಬಿಳಿ ಹುಳ ಸ್ವಲ್ಪ ಬಿದ್ದಿತ್ರಿ, ಆ ಸ್ಪ್ರೇ ಮಾಡಿಬಿಟ್ಟು ಕಡಿಮೆ ಆಯ್ತು ಅದು.
ಹಾಂ ಹಾಂ ಹಾಂ. ಈಗ ತಾವ ಗೊಬ್ಬರ ಯಾವ ರೀತಿ ಕೊಡ್ತಾರೆ ಯಾವ?
ಬಿಳಿ ಸ್ವಲ್ಪ. ಗೊಬ್ಬರ ನೋಡ್ರಿ, ನಾವು ರಾಸಾಯನಿಕ ಒಮ್ಮೆ ಕೊಟ್ಟೇನ್ರಿ ಅದಕ್ಕೆ.
ಹಾಂ.
ಮೊದಲ ಒಮ್ಮೆ ಕೊಟ್ರ ಒಂದ್ ಮೂರ್ ಚೀಲ ಕೊಟ್ಟೆ ನೋಡ್ರಿ ಅಷ್ಟೇ ಗೊಬ್ಬರ ಅದು.
ಹ್ಞೂ ಹ್ಞೂ.
ಅಂದ್ರೆ ಇದಕ್ಕೆ ಗೊಬ್ಬರ ಭಾಳ ಕಡಿಮೆ ಆತೈತ್ರಿ.
ಹಾಂ, ಹೆಂಗೆ ರೀ?
ಸಾಲಿಚ್ಚಿ ಅಂದ್ರ ಒಕ್ಕೊಂತ ಹೋಗ್ಬೇಕಂದ್ರ ಭಾಳ ಆತೈತ್ರಿ.
ಹಾಂ.
ಒಂದ್ ಎಕರೆ ಕಮ್ಸೆ ಕಮ್ ಆರ್ ಚೀಲ ಗೊಬ್ಬರ ಬೇಕ್ರಿ.
ಹ್ಞೂ.
ಇದಕ್ಕೆ ಅಷ್ಟು ಬೇಕಾಗಿಲ್ರಿ. ನಾವು ಗುಂಡಿ ಗುಂಡಿಗೆ ಎಷ್ಟೆಷ್ಟು ಗೊಬ್ಬರ ಕಟ್ಕೊಂತ ಹೋಗ್ತಾರಲ್ಲ, ಅದರಿಂದ ನಮ್ಗೆ ಗೊಬ್ಬರದ ಉಳಿತಾಯ ಆಕೈತಿ.
ಹಾಂ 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 ಹಾಂ.
ನಾವು ಸ್ಟಾರ್ಟಿಂಗ್ ಹಚ್ಬೇಕಾದ್ರೆ ಅದನ್ನ ಮಾಡಿದ್ವಿ. ಒಂದ್ ಎಕರೆಗೆ ನಾವು ಬರೀ ಸಗಣಿ ಗೊಬ್ಬರ ಒಂದ್ ಟ್ರಿಪ್ ಪಟ್ಟ ಯೂಸ್ ಮಾಡೇವ್ ನೋಡ್ರಿ, ಒಂದ ಟ್ರಿಪ್.
ಹ್ಞೂ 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 ಹ್ಞೂ.
ಯಾಕಂದ್ರೆ ನಾವ್ ಏನ್ ಮಾಡಿದ್ವಿ, ಗುಂಡಿ ಗುಂಡಿಗೆ ಇಷ್ಟಿಷ್ಟು ಇಷ್ಟಿಷ್ಟು ಹಾಕೊಂತ ಹೋಗ್ಬಿಟ್ಟೇವ್ರಿ ಅದನ್ನ.
ಹಾಂ.
ಬಾಕಿ ಜಾಗದಾಗ ಎಲ್ಲೂ ಗೊಬ್ಬರ ಇಲ್ರಿ, ಗುಂಡಿಗೆ ಅಷ್ಟೇ ಗೊಬ್ಬರ ಇತ್ತು.
ಓಕೆ.
ಹಾ, ಆದ್ರೂ ಉಳಿತಾಯ ಆಕೈತ್ರಿ. ಮತ್ತ ಕಬ್ಬಿಂದನು ಉಳಿತಾಯ, ಬೀಜದ ಉಳಿತಾಯ ಆಕೈತ್ರಿ.
ಹ್ಞೂ
ಗುಂಡಿ ಗುಂಡಿ ಮಾಡಿ ಹಚ್ಚೋದ್ರಿಂದ ಏನೈತ್ರಿ, ಕಬ್ಬ ಬೀಜ ಭಾಳ ಹತ್ತಂಗಿಲ್ರಿ.
ಹ್ಞೂ
ಇದು ಸಾಲಿ ಚಚ್ಚರ ಭಾಳ ಹತ್ತೈತ್ರಿ.
ಹ್ಞೂ. ಈ ತಾವು ಎಷ್ಟು ವೆರೈಟಿ ಹಾಕೊಂಡ್ರಿ ಸರ್ ಈ ಕಬ್ಬು?
ಕಬ್ಬ್ ನನ್ನ ಅಂತೇಳಿ ಇದ್ರದ್ದು ಒಂದ್ ಮೂರ್ ವೆರೈಟಿ ಐತಿ ಸರ್. ಈಗ
ಹಾಂ. ಈಗ ಗುಂಡು ಪದ್ಧತಿ ಯಾವ್ದು ವೆರೈಟಿ?
ಗುಂಡು ಪದ್ಧತಿ ಒಂದ್ ಏಯ್ಟಿ ಸಿಕ್ಸ್ ಒಂದ್ ಐತ್ರಿ, ಒಂದ್ ಇದು ಹತ್ತು ಸಾವಿರದ ಒಂದ್ ರೀ.
ಹ್ಞೂ. ಇದು ಗುಂಡು ಪದ್ಧತಿ ಮಾಡಿದ್ದು ಯಾವ ವೆರೈಟಿ ಇರೋದು?
ಗುಂಡು ಪದ್ಧತಿ ಮಾಡಿ ಹತ್ತು ಸಾವಿರದ ಒಂದ್ ಸರ್.
ಹತ್ತು ಸಾವಿರದ ಒಂದು.
ಹಾಂ ರೀ.
ಹಾಂ ಹಾಂ ಹಾಂ
ಈಗ ಮತ್ತೆ ತರು ಹಚ್ಚೇನ್ರಿ ಈಗ, ಮತ್ತೆ ಅದೊಂದಿದೆ ತರು ಹಚ್ಚೇನ್ರಿ, ನಾಲ್ಕು ತರು ಹಚ್ಚೇನ್ರಿ ಅವು.
ಹಾಂ
ಎರಡು ಫೂಟ್ ಗ್ಯಾಪ್ನಾಗ ನಾಲ್ಕು ತರು ಕುಂತವ್ರು.
ಹಾಂ ಹಾಂ.
ಅದು ತರ ಮಾಡಿದೇನ್ರಿ. ಅದು ಏಯ್ಟಿ ಸಿಕ್ಸ್ ಕಬ್ಬು ಐತ್ರಿ.
ಈ ಕಬ್ಬು ಯಾವ ರೀತಿ ಬೆಳೆದ್ರೆ ಹೆಚ್ಚಿನ ಆದಾಯ ಕೊಡ್ತದೆ ನಿಮ್ಮ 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 ಟೆಕ್ ಟೆಕ್ನಿಕ್ ಒಳಗೆ?
ನನ್ನ ಟೆಕ್ನಿಕ್ ಪ್ರಕಾರ ಅಂದ್ರೆ ರೀ, ರಿಂಗ್ ಪೀಠ ಒಳ್ಳೇದ್ರಿ.
ಹಾಂ
ಈಗ ಸಾಲಿಚಿ ಅಂದ್ರ ನೋಡ್ರಿ, ನೀವು ಸಾಲಿಚಿ ಹಚ್ಚಿರಿ ಅಂತ ತಿಳ್ಕೊರಿ, ಕಬ್ಬು ಇತ್ತಂದ್ರ ಒಳಗ್ ಹೋಗಕ್ ಆಗೋದಿಲ್ರಿ.
ಹಾಂ.
ಇದ್ರಾಗ ಏನೈತಿ, ರಿಂಗ್ ಪಿಟ್ ಇತ್ತಂದ್ರ ನಾವ್ ಏನ್ ಮಾಡಿದ್ವಿ, ಕೆಂಪು ದಾರ ತಗೊಂಡ್ ಕೇಸ್ ಕಟ್ಟಿ ಬಿಟ್ಟೇನ್ರಿ ಎಲ್ಲ.
ಹ್ಞೂ.
ನೀವು ಬೇಕಾದ್ರೆ ಹಿಂಗೂ ಪಾಸ್ ಆಗ್ಬೋದು, ಹಿಂಗೂ ಪಾಸ್ ಆಗ್ಬೋದು.
ಅವ್ರ ಒಬ್ಬೊಬ್ಬರು ರೈತರ ಹತ್ರ ಕಬ್ಬು ಬಿದ್ರನ್ನ ಜಾಸ್ತಿ ಬೆಳಿತೈತೆ ಅಂತಾರ.
ಇಲ್ಲ, ಅದೆಲ್ಲ ಸೋಡ್ರಿ.
ಹಾಂ
ಕಬ್ಬು ಬೆಳೆದಿಂದ ಹತ್ರ ಅಂಶ ಕಡಿಮೆ ಆಗತ್ತೈತಿ ಅದು.
ಹಾಂ
ಅದರಿಂದ ಏನು ನಮ್ಗೆ ನನ್ನ ಅನಿಸಿಕೆ ಪ್ರಕಾರ ಏನ್ರಿ, ಬಿದ್ದಿದ್ ಕಬ್ಬು ಹೆಚ್ಚ ವಜನ್ ಬರಕ್ ಸಾಧ್ಯ ಇಲ್ರಿ.
ಹಾಂ.
ಕಬ್ಬು ಎಷ್ಟ್ ನಿಲ್ತೈತ್ರಲ್ಲ ಅಷ್ಟ್ ಒಳ್ಳೇದ್.
ಹ್ಞೂ ಹ್ಞೂ
ಅದ್ರಾಗ ಒಂದಷ್ಟು ಗಡ್ಡಿ ಬಿದ್ದಿದ್ರು ನಾನು ಹೋದ ವರ್ಷ, ಅವು ಕಡ್ದ್ ನೋಡಿದ್ವು, ಇದನ್ನು ಕಡ್ದ್ ನೋಡಿದ್ವು.
ಹ್ಞೂ ಹ್ಞೂ
ಅದ್ರಾಗ ವೇರಿಯೇಷನ್ ಐತ್ರಿ. ಬಿದ್ದ ಕಬ್ಬು ಅಷ್ಟು ವಜೆ ಬರಂಗಿಲ್ಲ.
ಹ್ಞೂ. ಅಲ್ಲ, ಒಬ್ಬರು ರೈತರ ಒಂದೊಂದು ವಿಚಾರ, ಒಂದೊಂದು ವಿಚಾರದಾಗ ಬೀಳ್ತಿರ್ತಾರ ಮಾಡ್ತಾರೆ.
ಹಾ ಹಾ ಬೆಳಿತಾರ ಸರ್.
ಹ್ಞೂ ಹ್ಞೂ. ಈಗ ತಾವು ಸಾವಯವದೊಳಗೆ ಏನು ಮಾಡ್ಕೊಂಡಿದ್ರಿ?
ಸಾವಯವ ಒಂದ್ ಎಕರೆ ಮಾಡಿದೇನ್ರಿ ಅದ್ನು ಕಬ್ಬನ ರೀ.
ಕಬ್ಬನ ರೀ? ಹಾಂ.
ಅದು ರಿಂಗ್ ಮಾಡಿದೇನ್ರಿ, ಅದ ನಾಲ್ಕು ತರ ಹಚ್ಚೇನ್ ಅಂತ ಹೇಳಿ.
ವೆರೈಟಿ ಯಾವ ಸರ್ ಅದು?
ವೆರೈಟಿ ಹತ್ತು ಸಾವಿರದ ಒಂದ್ರಿ ಅದು ಮಾಡಿದ್ದೆ.
ಹಾಂ.
ಮತ್ತ ಇನ್ನೊಂದ್ ಸಾವಯವ ಮಾಡಿದೇನ್ರಿ, ಅದು ಏಯ್ಟಿ ಸಿಕ್ಸ್ ಐತ್ರಿ.
ಏಯ್ಟಿ ಸಿಕ್ಸ್.
ಹಾಂ.
ಅದ ಸಾವಯವ ಒಂದು ಯಾವ ಥರ ಮಾಡ್ಕೊಂಡಿದ್ರಿ ಸರ್?
ಸಾವಯವ ಅಂದ್ರ ರೀ, ಅದಕ್ಕೆ ಸ್ಟಾರ್ಟಿಂಗ್ ಮೊದಲ ಗುಂಪಿ ಗುಂಪಿಗೆ ಗೊಬ್ಬರ ಹಾಕಿದೇವ್ರಿ.
ಹಾಂ
ಅದ್ರಂದ ಸ್ವಲ್ಪ ಇದ ಉಚ್ಚಿ ಸೆಗಣ ಹಿಂಗೇನ್ ಮಿಕ್ಸ್ ಬರ್ತೈತ್ರಲ್ಲ, ಅದನ್ನ ಬಿಟ್ಕೊಂತ ಬಂದವ್ರಿ ಅಷ್ಟೇ.
ಹಾಂ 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 ಹಾಂ. ಈಗ ರಿಂಗ್ ಪೀಟ್ ಪದ್ಧತಿ ಒಳಗೆ ತಾವು ಬೆಳೆದ್ರಿ ಈಗ, ಅದು ಹೆಚ್ಚಿನ ಆದಾಯ ಕೊಡ್ತಂತೆ ತಮ್ಗೆ ಹೆಂಗೆ ಅನಿಸುತ್ತೆ?
ಹಾಂ, ಹೆಚ್ಚಿನ ಆದಾಯ ಕೊಡ್ತೈತಿ ಸರ್ ಅದು.
ಹಾಂ.
ಅಂದ್ರ ಹೆಚ್ಚ ಹಾಕೊಂತ ಹೋಕತ್ ಸರ್ ಇಳುವರಿ ಇದ್ರದ್ದು, ಕಡಿಮೆ ಆಗೋಲ್ರಿ ಅದ್ರದ್ದು.
ಹ್ಞೂ ಹ್ಞೂ ಹಾಂ.
ಯಾಕಂದ್ರ ಅದ್ರದ್ದು ಎಷ್ಟ್ ಮರಿ ಹೆಚ್ಚಾಕೋರಲ್ಲ ಅಷ್ಟ್ ಕಬ್ಬು ಹೆಚ್ಚಾಕೊಂತ ಹೋಗತ್ರಿ ಅದು.
ಈಗ ನೀವು ರಿಂಗ್ ಪೀಟ್ ಪದ್ಧತಿ ಒಳಗೆ ಮಾಡಿದ್ರಿ, ಹತ್ತು ಸಾವಿರ ಒಂದು ಮಾಡಿದ್ರಿ.
ಹಾಂ, ಹತ್ತು ಸಾವಿರ ಒಂದು.
ಈಗ ಒಂದು ಮತ್ತೊಂದು ಮಾಡಿದ್ರಿ.
ಮತ್ತೊಂದು ಎಕರೆ ಮಾಡಿದೆ. ಹಾಂ,
ಹಾಂ, ಒಂದು ಸಾವಯವದಾಗ ಮಾಡಿದ್ರಿ, ಒಂದು ಗೊಬ್ಬರ ಹಾಕಿದ್ರಿ.
ರಾಸಾಯನಿಕ ಐತ್ರಿ.
ಅದಕ್ಕೂ ಹೆಚ್ಚು ಇಳುವರಿ ಯಾವ್ದು ಐತ್ರಿ ಸದ್ಯ?
ಸಾವಯವ ಅಂದ್ರೆ ಇದೇ ವರ್ಷ ಸ್ಟಾರ್ಟಿಂಗ್ ಫಸ್ಟ್ ಅದ ಮಾಡಿದ್ದ, ಸ್ವಲ್ಪ ಇಳುವರಿ ಕಡಿಮೆ ಬರ್ತೈತೆ ಅನ್ಸೈತ್ರಿ ಅದು.
ಹಾಂ ಹಾಂ ಹಾಂ
ಯಾಕಂದ್ರ ರಾಸಾಯನಿಕ ಏಕ್ದಮ್ ಬಿಟ್ಟು ಕೂಡ್ಲೇ ರೀ ಅದ ಇಳುವರಿ ಕಡಿಮೆ ಬರೋದನ್ನ ರೀ ಈ ವರ್ಷ.
ಹಾಂ ಹಾಂ ಅಲ್ಲ, ಮುಂದಿನ ದಿನಗಳು ಹೆಚ್ಚಿನ ಆದಾಯ ಕೊಡು.
ಹೆಚ್ಚಿಗೆ ಆದಾಯ ಕೊಡ್ಬೋದ್ರಿ.
ಹ್ಞೂ
ಯಾಕಂದ್ರ ನಾವೇನ್ ಮಾಡ್ತೇವೆ, ರೌದಿ ಕಟ್ಟಿಂಗ್ ಅದರಲ್ಲಿ ಮಾಡಿಬಿಡ್ತೇವ್ರಿ ಎಲ್ಲ.
ಹಾಂ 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 ಹಾಂ
ರೌದಿ ಸುಡಂಗಿಲ್ರಿ ನಾವು. ಅದರಿಂದ ನಮ್ಗ ಗೊಬ್ಬರ ಅಂಶ ಭಾಳ ಆಕೈತ್ರಿ ನಮ್ಗೆ.
ಹಾಂ ಓಕೆ.
ಹಾ,
ಮತ್ತು ನಿಮ್ಮ ಕಬ್ಬು ರೋಗ ಯಾವ ರೀ?
ರೋಗ ನಮಗೆ ಬಿಳಿ ರೋಗ ಸ್ವಲ್ಪ ಬಿದ್ದಿತ್ರಿ.
ಹಾಂ
ಅದ್ರ ನಂತರ ಸ್ಪ್ರೇ ಮಾಡಿ ಸ್ವಲ್ಪ ಕಡಿಮೆ ಐತೆ ಅದು, ಬಿಳಿ ರೋಗ ಎಲ್ಲ ಕಡಿಮೆ ಐತಿ.
ಹಾಂ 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 ಮತ್ತು ಡೊಂಡ್ ರೋಗ ಅದು ರೀ?
ಡೊಣ್ ರೋಗ ಎಲ್ಲ ನಮ್ಮ ಏರಿಯಾಗ ಸ್ವಲ್ಪ ಕಡಿಮೆ ಐತ್ರಿ.
ಹಾಂ ಹಾಂ
ಗೊತ್ತ ಎಲ್ಲಿ ಕಾಣಿಸ್ಕೊಂಡಿಲ್ಲ ನಮಗೆ.
ಹಾಂ ಹಾಂ
ಕಾಣಿಸ್ಕೊಂಡವ್ರು ಮತ್ತೆ ಸ್ಪ್ರೇ ಮಾಡಿದಾರ್ರಿ, ಡ್ರೆಂಚಿಂಗ್ ಕೊಟ್ಟಾರಂತ.
ಹ್ಞೂ ಹ್ಞೂ ಮತ್ತು ಇವಕ್ಕೆ ತಾವೆಲ್ಲ ನೀರಿಂದ ಡ್ರಿಪ್ ಪಟ್ಕೊಂಡಿದ್ದೀರ ಅಥವಾ ಹೆಂಗೆ ಏನು ಮಾಡಿದ್ರಿ?
ನೀರಿಂದ ಸ್ವಲ್ಪ ಡ್ರಿಪ್ಪು ಐತಿ, ಸ್ವಲ್ಪ ಹಾಸಿ ಹಾಯಿಸ್ತವ್ರಿ.
ಹಾಂ ಹಾಂ
ಸ್ಟಾರ್ಟಿಂಗ್ ರೇನ್ ಟೈಪ್ ಮಾಡಿದ್ರ ಅದ.
ಹಾಂ ಹಾಂ ಹಾಂ
ಈಗ ಹತ್ತು ಸಾವಿರದ ಒಂದು ಕಬ್ಬು ಐತ್ರಲ್ಲ, ಮೂರನೇ ಕುಳಿಯರ್ ಅದ. ಅದಕ್ಕೆ ರೇನ್ ಟೈಪ್ ಮಾಡಿದ್ದೆ ಒಂದು ಇಷ್ಟ ಹತ್ರ ಬರೋ ಮಟ್ಟ ರೀ.
ಹ್ಞೂ
ಅದ್ರ ನಂತರ ತೆಗೆದು ಕಾವಲಿ ನೀರು ಹಾಸ್ತಾ ಇದೆ.
ಹಾಂ ಹಾಂ ಬನ್ನಿ ವೀಕ್ಷಕರೇ, ಒಂದು ಸಾವಯವ ಪದ್ಧತಿ ಒಂದು ಕಬ್ಬು ಬೆಳೆ ಬೆಳಿತಾ ಇದಾರೆ ಅವ್ರ. ಆ ಕಬ್ಬು ಯಾವ ರೀತಿ ಐತಿ ನೋಡ್ಕೊಂಬರ ಬನ್ನಿ. ಈಗ ವೆರೈಟಿ ಯಾವ್ದು ಸರ್?
ಹಾಂ ಸರ್, ಇದು ವೆರೈಟಿ ಏಯ್ಟಿ ಸಿಕ್ಸ್ ಸರ್ ಅದು.
ಏಯ್ಟಿ ಸಿಕ್ಸ್ ರೀ.
ಹಾಂ ರೀ,
ಇದು ರಿಂಗ್ ಪೀಟ್ ಪದ್ಧತಿ ಮಾಡ್ತಾ ಮಾಡಿದಾರೆ.
ಇದು ರಿಂಗ್ ಪೀಟ್ ಪದ್ಧತಿನ ರೀ.
ಹಾಂ ಹಾಂ ಇದು ಎಷ್ಟಾಗಿ ಜಮೀನು ಹಾಕೈತ್ರಿ?
ಇದು ದೀಡ್ ಎಕರೆ ಆಕೈತ್ರಿ
ಹಾಂ
ಜಮೀನು.
ಮತ್ತೆ ಇದನ್ನ ಸಾವಯವ ಪದ್ಧತಿ ಬೆಳ್ಕೊಂತ ಕಬ್ಬಿದೆ ಹೆಂಗೆ ಮಾಡ್ಕೋ ಸಾವಯವ?
ಸಾವಯವ ಅಂದ್ರೆ ಸ್ಟಾರ್ಟಿಂಗ್ನಾಗ ಏನ್ ಮಾಡಿದ್ವಿ ನಾವು, ಗುಂಪಿ ಗುಂಪಿಗೆನ ಸೆಗಣಿ ಗೊಬ್ಬರ ಹಾಕಿಬಿಟ್ಟವ್ರಿ ಒಳಗೆ.
ಹಾಂ ಹಾಂ
ಅದಷ್ಟೇ ರೀ. ಈಗ ಅದ್ರ ಬ್ಯಾಕ್ ಯಾವ ಗೊಬ್ಬರ ಹಾಕಿಲ್ರಿ.
ಹಾಂ ಹಾಂ
ಒಂದ್ ಸ್ವಲ್ಪ ಉಚ್ಚಿಗೆ ವಾತ ಇದನ್ನ ಕೆಲಸ ಸ್ವಲ್ಪ ಸ್ವಲ್ಪ ಸುರಿ ಬಿಟ್ಟಿರ್ತವ್ರಿ ಅಕಸ್ಮಾತ್ ಸುತ್ತಾಡ್ಕೊಂಡ್ ಬಂದಾಗ ಅಷ್ಟೇ.
ಹಾಂ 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 ಈ ಸಾವಯವದೊಳಗೆ ತಾವು ಏನೇನು ಅನ್ಸೋ ಸದ್ಯಕ್ಕೆ ನೀವು ಸಾವಯವದಾಗ ಸದ್ಯಕ್ಕೆ ಬಂದ್ರಿ ಈಗ ಸಾವಯವ ಬಗ್ಗೆ ತಮ್ಗೆ ಎಷ್ಟು ಗೊತ್ತೈತ್ರಿ?
ಹಾಂ ಸಾವಯವ ಬಗ್ಗೆ ಅಂದ್ರೆ ಸರ್, ಒಟ್ಟು ರಾಸಾಯನಿಕ ಯೂಸ್ ಮಾಡಬಾರ್ದು ಅಂತ ನಮ್ದೊಂದು ಇದ್ರಿ.
ಹಾಂ ಹಾಂ ಹಾಂ
ಒಂದ್ ದೀಡ್ ಎಕರೆ ಯಾರ ಸಾವಯವ ಮಾಡ್ಕೋಬೇಕಂತ ಹೇಳಿ ಇದ ಮಾಡ್ಕೋತಾರ. ಇದ ಸ್ಟಾರ್ಟ್ ಮಾಡೇನ್ರಿ.
ಹಾಂ ಹಾಂ ಇದಕ್ಕೆ ಖರ್ಚು ವೆಚ್ಚ ಏನೂ ಇಲ್ರಿ?
ಇದು ಏನೂ ಇಲ್ಲ ಇದ್ರ ಖರ್ಚು.
ಹಾಂ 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 ಈಗ ತಾವು ಸಾವಯವ ಕಬ್ಬು ಬೆಳತ್ರಿ ಈಗ ಈ ಥರ ಬೆಳವಣಿಗೆ ಮತ್ತು ನೀವು ರೀ ಮ್ಯಾಗಿನ ವ್ಯತ್ಯಾಸ ಎಷ್ಟೈತ್ರಿ?
ಏನ್ ಸೆಗಣಿ ಗೊಬ್ಬರ ಏನ್ ಹಾಕಿದ್ವಲ್ಲ ಅದಷ್ಟ ಖರ್ಚು ರೀ. ನೀರ್ ಬಿಟ್ಕೊಂತ ಹೊಂಟವ್ರಿ ಅಷ್ಟೇ. ಹಾಂ, ರಾಸಾಯನಿಕ ಅಂದ್ರ ರೀ, ಇದ ವರ್ಷ ಫಸ್ಟ್ ಏಕ್ದಮ್ ರಾಸಾಯನಿಕ ಬಿಟ್ಟ ತಕ್ಷಣ ರೀ ಸ್ವಲ್ಪ ಇಳುವರಿ ಕಡಿಮೆ ಆಗತ್ತೆ ರೀ.
ಹಾಂ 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 ಹಾಂ
ಬೆಳವಣಿಗೆ ಕಡಿಮೆ ಆಕೈತ್ರಿ ಸರ್. ಈಗ ಇಷ್ಟು ದಿವ್ಸ ರಾಸಾಯನಿಕ ಏನ್ ಹಾಕೊಂತ ಬಂದ್ರಲ್ಲ ಅದ ಅಡಿಟ್ ಆದಂಗ ಆಗ್ಬಿಟ್ಟವ್ರಿ ಈಗ ಅವೆಲ್ಲ.
ಹ್ಞೂ ಹಾಂ
ಈಗ ಅವಕ್ಕೆ ರಾಸಾಯನಿಕ ಕೊಡಬೇಕಾರೆ ಅಂದ್ರನ ಆಗ್ತಾವ್ರೆ, ಇಲ್ದ್ರಕ್ಕೆ ಒಂದ್ ಎರಡ್ ಮೂರ್ ವರ್ಷ ಹಿಂಗ ಆಗ್ತಾವ್ರೆ.
ಹಾಂ
ಮುಂದೆ ಒಂದ್ ನಾಲ್ಕು ವರ್ಷಕ್ಕಂದ್ರ ಮತ್ತೆ ಇಂಪ್ರೂವ್ಮೆಂಟ್ ಆಗ್ತಾವ್ರ ಅವು.
ಹ್ಞೂ ಹ್ಞೂ ಈಗ ತಾವು ಎಷ್ಟು ಇಳುವರಿ ಬರ್ಬೋದು ರೀ?
ಸಾವಯವ ಇದು ನಮ್ದು ಎಕರೆಗೆ ಒಂದ್ ನಲ್ವತ್ತು ಟನ್ ಅಂತ ಬೀಳ್ತೈತ್ರಿ.
ನೀವು ಸ ರಾಸಾಯನಿಕ ಬಿಟ್ಟು ಸಾವಯವ ಬೆಳೆಯತ್ರಿ ಈಗ?
ಸಾವಯವದ ನಲ್ವತ್ತು ಟನ್ ಆಗ್ತೈತಿ.
ಹಾಂ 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 ಈಗ ಮತ್ತೆ ಇದಕ್ಕಿಂತ ಮುಂಚೆ ನೀವು ರಾಸಾಯನಿಕ ಯೂಸ್ ಮಾಡೋದು?
ಇದಕ್ಕಿಂತ ಮುಂಚೆ ಅಂದ್ರೆ ಅದು ಅದು ಐವತ್ತು ಟನ್ ಅದು ಬರ್ತೈತ್ರಿ. ಅದು
ಹಾಂ ಹಾಂ
ಐವತ್ತು ಟನ್ ಬರ್ತೈತಿ.
ಮತ್ತು ಅದಕ್ಕೆ ಇದಕ್ಕೆ ವ್ಯತ್ಯಾಸ ಏನು ಕಡಿಮೆ ಆಗೋದು?
ಒಂದು ಹತ್ತು ಟನ್ ಕಡಿಮೆ ಆಗತೈತ್ರಲ್ಲ.
ಹಾಂ
ರಾಸಾಯನಿಕ ಸಾವಯವಕ್ಕೆ ಒಂದು ಹತ್ತು ಟನ್ ಕಡಿಮೆ ಆಗೋದನ್ನ ರೀ.
ಹಾಂ ಹಾಂ ವೆರೈಟಿ ಯೂಸ್ ಮಾಡಿದ್ರಿ?
ವೆರೈಟಿ ನಾ ಮಾಡಿದನ್ರಿ, ರಿಂಗ್ ಪೀಟ್ ಮಾಡಿದ್ದಿಲ್ಲ.
ಹಾಂ
ಅದ ಸಾಲ ನಾಲ್ಕು ಫೂಟ್ ಸಾಲ್ ಮಾಡಿ ಮಾಡಿದೇನೆ.
ಅದು ವೆರೈಟಿ ಬೇರೆ ಬೇರೆ ತಳಿ ತಳಿ ತಂದ ನಿಮ್ಗೆ ಯಾವ ತಳಿ ಇಷ್ಟ ಆಗಿಬಿಡ್ತ್ರಿ ಈ ತೊಗೊಳ್ರಿ ನೀವು ಬೆಳೆದು?
ವೆರೈಟಿ ಬೇರೆ ಬೇರೆ ಮಾಡಿ ಸರಿ ಸರ್. ನಮಗೆ ಎಲ್ಲ ಥರ ತಳಿ ಅಂದ್ರೆ ಏಯ್ಟಿ ಸಿಕ್ಸ್ ಚಲೋ ಅನ್ಸೈತ್ರಿ.
ಅದಕ್ಕಿಂತ ಮೊದಲು ಯಾವ್ಯಾವ ತಳಿ ತಂದು ಹಾಕಿದ್ರಿ?
ಅದು ಹತ್ತು ಸಾವಿರದ ಒಂದು ಹಾಕೇನ್ರಿ.
ಹಾಂ
ಮತ್ತು two double zero three seven ಹಾಕೇನ್ರಿ.
ಹಾಂ
ಅದಕ್ಕಿಂತ ಚಲೋ ಅನ್ಸೈತ್ರಿ ಇದು ಕೆಂಪು ಕಬ್ಬ ಚಲೋ ಅನ್ಸೈತ್ರಿ.
ಹಾಂ ಹಾಂ ನೀವು ಒಬ್ಬ- ಪ್ರತಿ ಸಲ ನೀವು ಕ್ಯಾಪ್ ಕಬ್ಬು ಹಾಕೊಂಬರ್ತಿದ್ರಿ?
ಹಾಂ ರೀ.
ಹಾಂ ಹಾಂ ಈ ಪ್ರತಿ ವರ್ಷ ಈ ವರ್ಷ ಜಾಸ್ತಿ ಕಬ್ಬು ಬೆಳಿ ಬೆಳಿಬೋದಿಲ್ರಿ?
ಇಲ್ರಿ, ಕಡಿಮೆ ಐತ್ರಿ ಒಟ್ಟು.
ಹಾಂ.
ಯಾಕಂದ್ರೆ ಸ್ಟಾರ್ಟಿಂಗ್ನ್ಯಾಗ ನಮ್ಮ ಒಂದ್ ಸ್ವಲ್ಪ ನೀರಿಗೆ ಫೇಲ್ ಆದವ್ರಿ ಅವು.
ಹಾಂ
ಅದಕ್ಕೆ ಸ್ವಲ್ಪ ಇಳುವರಿ ಕಡಿಮೆ ಅನ್ಸೈತ್ರಿ.
ಹಾಂ.
ಮತ್ತೆ ಈ ಹುಳದ ಕಾಟ ಒಂದು ಆಗೈತ್ರಿ ಒಟ್ಟ.
ಹಾಂ.
ಏನ ಮಾಡುತ್ತೆ ಆಮೇಲೆ ಒಟ್ಟು.
ಈಗ ತಾವ ನೂರು ಟನ್ ತೆಗಿಯುವಂತ ಏನಾರ ಕಣಿಸ್ಟೋದ್ರಿ?
ನೂರ್ ಟನ್ ಎಕರೆಗೆ ನೂರ್ ಟನ್ ಅಂತೂ ಕನಸಿಲ್ರಿ.
ಎಕರೆಗೆ? ಯಾಕ್ರಿ?
ಇಲ್ರಿ, ಯಾಕಂದ್ರ ರಿಂಗ್ ಪಿಟ್ನ ತೆಗಿಬೋದ್ರಿ.
ಹಾಂ.
ಇನ್ ಎರಡ್ ವರ್ಷಕ್ಕಾರ ನಾ ಏನ್ ಮಾಡಿನ್ರಿ ರಿಂಗ್ ಪೀಟ, ಅದ್ರಾಗ ಎರಡ್ ವರ್ಷಕ್ಕಾರ ಒಂದ್ ನೂರ್ ಟನ್ ತೆಗಿತೇನ್ರಿ.
ಹಾಂ. ಸದ್ಯದ ಮಟ್ಟಿಗೆ ಅಷ್ಟು ಪ್ರಯತ್ನ ಇಲ್ರಿ ಮತ್ತೆ.
ಹಾ, ಅಷ್ಟ್ ಪ್ರಯತ್ನ ಇಲ್ರಿ ಈಗ ಅದಕ್ಕೆ.
ಯಾಕೆ ನೀವು ಹೊಸ ಇದೆ.
ಈಗಂದ್ರ ನೋಡ್ರಿ, ಫಸ್ಟ್ ನಲ್ವತ್ತು ಆತ್ರಿ, ಅರವತ್ತೇಳು ಆತ್ರಿ, ಈ ವರ್ಷ ಎಪ್ಪತ್ತೈದು ಟನ್ ಹಿಡ್ದನ್ರಿ ಅದು.
ಹಾಂ. ಹಾಂ.
ಇನ್ನ ಐದ್ ಆರು ಕುಳಿ ತೆಗ್ಯಾವನ ಅದ್ರಾಗ.
ಹಾಂ ಹಾಂ
ಅದ್ರಾಗ ಇಳುವರಿ ಒಟ್ಟು ಒಂದ್ ನೂರ್ ಟನ್ ಟಾರ್ಗೆಟ್ ಐತ್ರಿ ಅದಕ್ಕೆ ರಿಂಗ್ ಪೀಟಿಗೆ ಒಂದ್ ಎಕರೆ.
ಮುಂದಿನ ದಿನಗಳಲ್ಲಿ.
ಹಾಂ ರೀ.
ಸರ್ ಸರ್ ಇಲ್ಲಿ ತಾವು ಸಾವಯವ ಬೆಳೆ ಕಬ್ಬಿದ್ರಿ?
ಸಾವಯವ ಬೆಳಿತಾನ್ರಿ.
ಅಂದ್ರೆ ಜೀರೋ ಖರ್ಚ.
ಹಾಂ, ಜೀರೋ ಖರ್ಚು ರೀ.
ಈ ತಾವು ಇದಕ್ಕೆ ಖರ್ಚು ವೆಚ್ಚ ಏನೋ ಒಂದು ಮಾಡಿರ್ತಾರೆ. ಈಗ ಸಾವಯವದಾಗ ಮಾಡಿರ್ತಾರೆ.
ಹಾಂ, ಹೌದ್ರಿ.
ಈಗ ಎಕೋ ಫ್ರೆಂಡ್ಲಿ ಅಂತ ತಗೊಂಡಂತ ಔಷಧ ಬರತ್ತಾವು.
ಹಾಂ ಹಾಂ
ಈಗ ಒಬ್ಬೊಬ್ರು ನೂರು ಟನ್ ತೆಗಿಬೇಕಂತ ಕಬ್ಬು ಬೆಳಿತಾರೆ.
ಹಾಂ ರೀ.
ತಮ್ಮದೇನು ವಿಚಾರ ವಿಚಾರ ತಾವೇ ತಾವ್ಯಾವ ಯಾವ ವಿಚಾರ ಮಾಡ್ಕಸ್ ಕಬ್ಬು ಬೆಳಿತಾರೆ?
ನಮ್ದ್ ನೋಡ್ರಿ ಸರ, ಈಗ ಬೆಳಿಬೇಕಂತ ಹೇಳಿ ಹಂಗಲ್ರಿ, ನಾವೊಂದ್ ಲೆಕ್ಕಲ್ಲಿ ಹೆಂಗ್ ಬೆಳಿಬೇಕಲ್ಲ ಆ ಲೆಕ್ಕಲ್ಲಿ ನಾ ಬೆಳಿಬೇಕಂತ ವಿಚಾರ ಮಾಡಿದೇನ್ರಿ. ಸಾವಯವನ ಬೇಕಂತ ಹೇಳಿ ಒಂದ್ ದೀಡ್ ಎಕರೆ ಇಟ್ಕೊಂಡನ್ರಿ. ಇದನ್ನ ಹೆಂಗ್ ಟನ್ನೇಜ್ ಬರ್ತೈತಿ, ಅದ್ ಹೆಂಗ್ ಬರ್ತೈತಿ, ಅದನ್ನೆಲ್ಲ ಚೆಕ್ ಮಾಡೋದಕ್ಕಾಗೆ ಬೆಳ್ಯಾತನ್ರಿ ಈ ತರ.
ಹ್ಮ್. ಹ್ಮ್ ಈಗ ಉದಾಹರಣೆಗೆ ಈಗ ಒಬ್ಬರು ನೂರು ಟನ್ ರೀಚ್ ಆಗ್ಬೇಕಂತ ರಾಸಾಯನಿಕ ಬಳಸಿ ಒಂದು ನೂರು ಟನ್ ರೀಚ್ ಆಗ್ತಿರ್ತಾರೆ.
ರೀ ಚಕ್ಕರ್.
ಈಗ ನೀವು ಸಾವಯವನು ಮಾಡತ್ತಾರೆ, ಹೆಚ್ಚು ಕಡೆ ಒಂದು ರಾಸಾಯನಿಕ ಮಾಡತ್ತಾರೆ.
ರಾಸಾಯನಿಕ ಐತ್ರಿ, ಎರಡು ಐತಿ.
ಅಲ್ಲ, ಇದ್ರ ಇದ್ರ ಬಗ್ಗೆ ಹೆಂಗೆ ಹೆಂಗೆ ವಿಚಾರ ಮಾಡ್ರ?
ಅಂದ್ರೆ ಇದ್- ಅಂದ್ರೆ ಸಾವಯವದ ನೋಡ್ಬೇಕ್ರಿ ಅದ ಇಳುವರಿ ಅಂತೂ ಕಡಿಮೆ ಬರೋದನ್ನ ಅದ.
ಹ್ಮ್. ಹಾ.
ಯಾಕಂದ್ರ ಅದ ಅಡಿಕ್ಟ್ ಆಗೈತ್ರಲ್ಲ ಈಗ ಅದ ರಾಸಾಯನಿಕ ಹಾಕಿ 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 ಈಗ ಎಷ್ಟ ಇಳುವರಿ ಬರೋತ್ಯಾಕ ನಾವು ಸಾವಯವಕ್ಕೆ ಹೋಗ್ಬೇಕಂತೇಳಿ ಒಂದು ಪ್ಲಾನಿಂಗ್ ಇದೆ.
ಹ್ಮ್. ಹ್ಮ್. ಹ್ಮ್.
ಒಂದ್ ದೀಡ್ ಎಕರೆ ಸ್ಟಾರ್ಟ್ ಮಾಡೇನ್ರಿ.
ಒಂದು ವಿಷಮುಕ್ತ ಭೂಮಿ ಮಾಡ್ಕೋಕು ಒಂದು ಈ ತರ ಈ ನಿಟ್ಟಿನಲ್ಲಿ ತಾವೇ ಈ ಸಾವಯವ ಬಗ್ಗೆ ತಾವು ಭಾಳ ಕಲಿಬೇಕಾಕೈತ್ರಿ.
ವಿಷಮುಕ್ತ ಭೂಮಿ ಮಾಡ್ಕೋಬೇಕಂತ ಹೇಳಿ. ಹಾಂ. ಎಸ್ ಸರ್.
ಏನ್ ಮಾಡ್ಬೇಕು ಏನಿಲ್ಲ ಅದ್ ನಿಮ್ಗೆ ಸದ್ಯಕ್ಕೆ ನೀವು ಮಿಲಿಟರಿ ಸರ್ವಿಸ್ ಮುಗಿ ಬಂದಂತವ್ರು.
ಹಾಂ. ಹಾಂ ರೀ, ಹೌದ್ರಿ.
ಈಗ ಯಾರ ನಿಮ್ಗೆ ಸಜೆಷನ್ ಕೊಡ್ತಾರ ಸಾವಯವ ಬಗ್ಗೆ ಯಾವ ತರ ಮಾಡ್ಬೇಕು ಏನ?
ಸಾವಯವ ಬಗ್ಗೆ ಕೊಡ್ತಾರ್ರಿ, ಹೋಗಿರ್ತೇವ್ ನಾವು ರೀ ಅಲ್ಲಿ ಫಂಕ್ಷನ್ ಇದ್ದಲ್ಲಿ ಕೇಳ್ತೇವು.
ಹ್ಮ್. ಹ್ಮ್. ಹ್ಮ್.
ಕೇಳ್ಕೊಂಡ್ ಬಂದು ಅವ್ರು ಹೆಂಗ್ ಹೇಳ್ತಾರ ಅದನ್ನೂ ಒಂದ್ ಟ್ರೈ ಟ್ರೈ ಮಾಡ್ಬೇಕ್ರಿ, ಇನ್ನೂ ಮಾಡಿಲ್ಲ.
ಹ್ಮ್. ಹ್ಮ್.
ಗೋಮ ಗೋಮೂತ್ರ ಗಿಮೂತ್ರ ಹಾಕಿ ಯೂಸ್ ಮಾಡುತ್ತ ಹೇಳ್ತಾರ, ಅದನ್ನು ಮಾಡಿಲ್ಲ ಟ್ರೈ.
ಹ್ಮ್ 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 ಹ್ಮ್.
ಈ ವರ್ಷ ಮಾತ್ರ ಸ್ಟಾರ್ಟಿಂಗ್ ಐತ್ರಿ, ನಾನು ಅಷ್ಟೇನ ಇದನ್ನ ಮಾಡಿಲ್ರಿ.
ಹ್ಮ್. ಹ್ಮ್.
ಏನ್ ಸಗಣಿ ಗೊಬ್ಬರ ಏನ್ ಹಾಕಿದನ್ರಲ್ಲ ಅದ್ರ ಮೇಲೆ ಇಷ್ಟು ಬೆಳೆ ಐತಿ ನೋಡ್ರಿ.
ಹ್ಮ್. ನಮ್ದು ನಿಮ್ಮ ವಿಚಾರ ಜೀರೋ ಬಜೆಟ್ನ ನಾವು ಬೆಳಿ ಬೆಳಿಬೇಕು.
ಬೆಳೆ ಬೆಳಿಬೇಕು.
ಹಾಂ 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 ಒಟ್ಟು ಜೀರೋ ಬಜೆಟ್ನ ನಮ್ಮ ಮನೆ ಒಳಗಿಂದ ಗೊಬ್ಬರ ಔಷಧ ತಯಾರು ಮಾಡ್ಕೊಂಡು.
ಅದ್ ಎಷ್ಟ ಟನ್ ಬರೋತ್ ಯಾಕ್ರಿ, ಜೀರೋ ಬಜೆಟ್ನಾಗ ಬೆಳಿಬೇಕು. ಹಾ, ಔಷಧ ಹಾ ಮಾಡ್ಕೊಂಡ್ ಗ್ಯಾಸ್ ಅಷ್ಟ ಬೆಳಿದಿವ್ರಿ.
ಹಾಂ.
ಈಗ ನಮಗ್ ಖರ್ಚ ಕಡಿಮೆ ಅಲ್ರಿ ಸರ್ ಇದ.
ಹ್ಮ್.
ಅದ್ರಾಗ ರಾಸಾಯನಿಕ ನೋಡ್ರಿ ಎಲ್ಲಾ ಡಿ ಎ ಪಿ ಎಲ್ಲಾ ಗಗನಕ್ಕೆ ಏರಿದಾರ ರೇಟ್ ನೋಡಿದ್ರ.
ಹಾಂ.
ಅವನು ಅಷ್ಟ್ ಹಾಕಿ ಸ ಅರವತ್ತು ಟನ್ ಬೆಳೆಯವಲ್ರಿ, ನಾ ಮೂವತ್ತು ಟನ್ ಬೆಳೆದ್ರೆ ಸಾಕ್ರಿ ನಮ್ಗೆ ಅಷ್ಟ್ ಇಳುವರಿ ಐತೈತ್ರಿ.
ಅಲ್ಲಿ ಹಾಂ ಇಲ್ಲಿ ನೀವು ಯಾವ್ದೋ ಖರ್ಚು ಇರಂಗಿಲ್ಲ ನಿಮ್ದು.
ಖರ್ಚ ಇಲ್ರಿ ಇದಕ್ಕೆ, ಲಾಭನ ಐತ.
ಹಾಂ, ಇದೊಂಥರ ಲಾಭ ಅಂತೀರಿ ನೀವು. ಹ್ಮ್ ಹ್ಮ್
ರಾಸಾಯನಿಕ ಎಷ್ಟು ಯೂಸ್ ಮಾಡ್ತಾರೆ ಅಷ್ಟ ಭೂಮಿ ಫಲವ ಇದು ಆಕೈತ್ರಿ, ಖರಾಬ್ ಆಗೋದು ಉಳಿತಾಯ ಆಕೈತ್ರಿ.
ಹಾಂ.
ಮತ್ತ ನಮಗ್ ಕಬ್ಬು ಇಳುವರಿ ಕಡಿಮೆ ಬಂದ್ರೂ ಖರ್ಚು ಕಡಿಮೆ ಐತಿರಲ್ಲ ನಮಗ, ಅಲ್ಲಿ ಅದ ಲಾಭ ನಮಗ್ರಿ.
ಹ್ಮ್ ಅದ ಲಾಭ ನಿಮಗೆ. ಅಲ್ಲಿ ಜಾಸ್ತಿ ಖರ್ಚು ಆತೈತಿ.
ಅಲ್ಲಿ ಜಾಸ್ತಿ ಖರ್ಚು ಐತಿ, ಹೆಚ್ಚು ಟನ್ ಹೊಣ್ತೈತ್ರಿ.
ಹ್ಮ್ ಇಲ್ಲಿ
ಇಲ್ಲಿ ಖರ್ಚು ಕಡಿಮೆ ಐತಿ, ಕಡಿಮೆ ಟನ್ ಐತಿ.
ಹ್ಮ್
ಇದ್ರಾಗೇನ್ರಿ ಭೂಮಿ ವಿಷಮುಕ್ತ ಕಡಿಮೆ ಆಗ್ತೈತಿ ಅಷ್ಟೇ ಸಾವಯವದಿಂದ.
ಹಾಂ ಹಾಂ ಮುಂದೊಂದು ನಮಗೆ ಭೂಮಿ ಹೆಚ್ಚಿನ ಫಲವತ್ತತೆ ಕೊಡ್ಬೋದು.
ಹಾ, ಇವತ್ತೆಲ್ಲ ನಾಳೆ ಸಾವಯವಕ್ಕೆ ಬರತಾರ ಜನ ಎಲ್ಲ ಬರಬೇಕಾರಿ.
ಹಾಂ ಹಾಂ
ಇಲ್ಲರಕ ಎಲ್ಲ ರೋಗಗಳು ಎಲ್ಲ ಜಾಸ್ತಿ ಆಗ್ತಾ ಹೋಗ್ತಾವ. ಎಲ್ಲಾ ರೈತರು ಡ್ರಿಪ್ ಪೈಪ್ ಹಾಕ್ತಾರೆ ಕಬ್ಬಿಗೆ, ಆದ್ರ ನಾವೊಂದ್ ಹೊಸ ಟೈಪ್ ಹಾಕಿದೇನ್ರಿ. ಒಂದ್ ಲ್ಯಾಟ್ರಲ್ ಪೈಪ್ಗೆನ ಮತ್ತೊಂದ್ four M M pipe joint ಮಾಡಿ ಕೇಸ ಗಡ್ಡಿಗಷ್ಟ ಇದ ರಿಂಗ್ ಪೀಟ್ ಪದ್ಧತಿ ಕಬ್ಬ್ ಐತ್ರಿ. ಆ ಗಡ್ಡಿಗಷ್ಟ ಬೀಳುವಂಗ ಮಾಡಿದನ್ ನೋಡ್ರಿ ಈ ತರ. ನೆಕ್ಸ್ಟ್ ಯಾವ್ದು ನೆಕ್ಸ್ಟ್ ಒಂದ್ ಇದಕ್ ಮಾಡ್ರಿ ಈ ತರ. ಇದೇನ್ ಮಾಡುತ್ತ, ಬಾಕಿ ಎಲ್ಲಿ ಹೋಗೋದಿಲ್ಲ ನೀರು, ಸೀದಾ ಗಡ್ಡಿಗಷ್ಟ ಬೀಳ್ತೈತಿ ನೀರು. ಈ ಟೈಪ್ ಮಾಡಿದಾನೆ. ಇದರಿಂದ ರೈತರಿಗೆ ಏನಾಕೈತಿ, ನೀರಿನ ಅವಶ್ಯಕತೆ ಯಾರಿಗೆ ಕಡಿಮೆ ಇರ್ತೈತಿಲ್ಲ, ಹೆಚ್ಚಿರ್ತೈತಿ ಅವಶ್ಯಕತೆ, ಅವ್ರಿಗೆ ಇಂಥ ಡ್ರಿಪ್ ಮಾಡೋದು ಒಳ್ಳೆಯದು. ನಾ ಫಸ್ಟ್ ಟೈಮ್ ಮಾಡೇನ್ರಿ ಈ ಟೈಪ್.
ಹಾಂ
ಇದನ್ನ ರಿಂಗ್ ಪೀಟ್ ಮಾಡ್ಬೇಕಾದ್ರೆ ಏನ್ ಮಾಡಿದ್ರಿ, ನಾಲ್ಕು ಸಸಿ ಹಚ್ಚಿ ಹಚ್ಚಿದವ್ರಿ ನಾವು. ಒಂದು ಎರಡು ಮೂರು ನಾಲ್ಕು ಸಸಿ. ನಾಲ್ಕು ಸಸಿ ಒಳಗ ಇಷ್ಟ್ ಕಬ್ಬ್ ಆಗೈತಿ ನೋಡ್ರಿ. ಒಂದ್ ಎರಡ್ ಮೂರು ನಾಲ್ಕು ಐದ್, ಒಂದ್ ಸಸಿಗೆ ಐದ್ ಕಬ್ಬ್ ಅಂತೂ ಆಗೈತ್ರಿ ಈಗ. ಈಗ ನೋಡ್ರಿ ಸಾವಯವ ಬೆಳೆದಾಗ ಬೆಳೆದ್ರುನು ಎಂಟು ತಿಂಗಳ ಕಬ್ಬ್ ಐತಿ ನೋಡ್ರಿ ಇದು. ಕಮ್ಸೆ ಕಮ್ ಒಂದ್ ಎರಡ್ ಮೂರು ನಾಲ್ಕು ಐದ್ ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ಹದಿಮೂರು ಹತ್ತು, ಕಮ್ಸೆ ಕಮ್ ಹದಿನಾಲ್ಕು ಗಣಿಗೆ ಕಬ್ಬ್ ಐತ್ರಿ ಇದು. ಎಂಟ್ ಇನ್ನ ಹದಿನಾಲ್ಕು ಗಣಿಕ್ ಅಂದ್ರೆ ಇನ್ನೂ ಒಂದು ಹತ್ತು ಗಣಿಕ್ ಆದ್ರೆ ಆಗ್ತೈತ್ರಿ ಅದು. ಅಂದ್ರೆ ಕಮ್ಸೆ ಕಮ್ ಇಪ್ಪತ್ತು ಇಪ್ಪತ್ನಾಲ್ಕು ಗಣಿಕಂತೂ ಕಬ್ಬು ಆಗ್ತೈತ್ರಿ ಅದು. ಸಾವಯವದಿಂದ ಬೆಳೆದ್ರೂ ಇಷ್ಟ ಆಗತೈತಿ ರೀ. ಈಗ ನಾಲ್ಕು ಫೂಟ್ ಸಾಲ ಮಾಡಿ ಕಬ್ಬು ತುಳ್ತಾರ್ರಿ, ಉದ್ದ ತುಳ್ತಾರ್ರಿ. ಮತ್ತ್ ಇದು ನಾ ಏನ್ ಮಾಡಿದೇನ್ರಿ, ಅಡ್ಡ ತುಳ್ದನ್ರಿ, ಅದ ಕಬ್ಬನ್ನ ಅಡ್ಡ ತುಳ್ಕೊಂತ ಹೋಗೇನ್ರಿ. ಅಡ್ಡ ತುಳಿದ್ರಿಂದ ಏನಾಕೈತಿ, ಒಂದ್ ಸ್ವಲ್ಪ ಕಬ್ಬಿನ ಬೀಜ ಜಾಸ್ತಿ ಆಗ್ತೈತಿ, ಜಾಸ್ತಿ ಆಗ್ತೈತಿ. ಆದ್ರೆ ಕಬ್ಬ ಮತ್ತೆ ಆಕೈತ್ರಿ, ಜಾಸ್ತಿ ಇಳುವರಿ ಬರುವ ಚಾನ್ಸ್ ಐತ್ರಿ ಇದ್ರದ್ದು. ಅದಕ್ಕೆ ಅದಕ್ಕ ಏನ ವ್ಯತ್ಯಾಸ ಕಂಡು ಬಂದಿಲ್ರಿ. ಮತ್ತ ಇದೊಂದ್ ಟೈಪ್ ಮಾಡೇನ್ ನೋಡ್ರಿ. ಇದನ್ನ ಕಬ್ಬ ಅದ ಉದ್ದಕ್ಕ ತುಳ್ದನ್ರಿ, ಅಲ್ಲಿ ಒಂದ್ ಅಲ್ಲಿ ಒಂದ್ ಅಲ್ಲಿ ಹಿಂಗೆ ಒಂದ್ ಫೂಟ್ ಅಡ್ಡ ಅಲ್ರಿ, ಉದ್ದಕ್ಕ ಅಡ್ಡ ಅಡ್ಡ ತುಳ್ಕೊಂತ ಹೋಗಿದನ್ರಿ. ಇದಕ್ಕೂ ಬೀಜ ಬಾಳ ಬೇಕಾಕೈತ್ರಿ, ಆದ್ರ ಗಡ್ಡಿ ಇದು ದೊಡ್ಡದಾಕೈತಿ. ಸೇಮ್ ಇದ ರಿಂಗ್ ಪೀಟ್ ತರ ಆಕೈತ್ರಿ ಇದು. ಇಷ್ಟು ಗಡ್ಡೆ ಆಕೈತ್ರಿ. ಎರಡು ಕೂಡಿಸಿ ಕಟ್ಕೊಂತ ಇದನ್ನ ಕಟ್ರೆ ಬೀಳಂಗಿಲ್ರಿ ಇದು ಕಬ್ಬು. ಎರಡು ಕೂಡಿಸಿ ಏನಾಕೈತಿ, ಅಕ್ಕಿ ಸಪೋರ್ಟ್ ಆಕೈತಿ, ಇದಕ್ಕೂ ಸಪೋರ್ಟ್ ಆಕೈತಿ. ಹಿಂಗ್ ಕಟ್ಕೊಂತ ಹೋದ್ರೆ ಕಬ್ಬು ಬೀಳಂಗಿಲ್ಲ. ಕಬ್ಬು ಬೀಳದ್ರಕ ಇಳುವರಿ ಚಲೋ ಬರ್ತೈತಿ. ಇದೊಂದ್ ಟೈಪ್, ಇದು ಒಂದ್ ಹತ್ತು ಸಾಲ ಐತ್ರಿ, ಇದೊಂದ್ ಹತ್ತು ಸಾಲ ಐತ್ರಿ. ಯಾವ್ದ ಹೆಂಗ್ ಬರುತ್ತೆ ನೋಡ್ಬೇಕಾಗೈತಿ.
ಸರ್, ಈಗ ತಾವು ಹೊಸ ಹೊಸ ಪದ್ಧತಿ ಪ್ರಕಾರ ಕಬ್ಬು ಬೆಳಿತೀರಿ. ಈಗ ಒಂದು ರಂಗ್ ಪೆಟ್ ಮಾಡ್ಕೊಂಡ್ರೆ, ಒಂದು ಸಾಲ ಬೆಳೆದ್ರೆ, ಒಂದು ಇಲ್ಲಿ ಕ- ಒಂದು ಸಾಲ ಹಾಕಿದಾರಿ, ತೋರ್ದಿರಿ, ಒಂದು ಅಡ್ಡ ಪಟ್ಟಿ ತೋರ್ದಿರಿ.
ಎಸ್ ಸರ್, ಎಸ್ ಸರ್.
ಸರ್, ಎಲ್ಲಕ್ಕಿಂತ ಹೆಚ್ಚು ಇಳುವರಿ ಯಾವ್ದು ಬ- ಕಾಣ್ಬೋದು?
ಇದ್ರಾಗ ಎಲ್ಲಕ್ಕಿಂತ ಹೆಚ್ಚು ಇಳುವರಿ ಅಂದ್ರ ರೀ ನನಗೆ ರಿಂಗ್ ಪೀಟ್ ಒಳ್ಳೇದ್ ಅನ್ಸ್ತೈತಿ ನೋಡ್ರಿ.
ಹಾಂ
ಯಾಕಂದ್ರ ಫಸ್ಟ್ನೇ ವರ್ಷ ನಲವತ್ತು ಟನ್ ಆದ್, ಎರಡನೇ ವರ್ಷ ಅರವತ್ತೇಳು ಟನ್ ಆತ್ರಿ ಅದು.
ಹಾಂ
ಅರವತ್ತೇಳು ಟನ್ ಅಂದ್ರ ಹೆಚ್ಚ ಹಾಕೊಂತ ಹೊಂಟೈತ್ರಿ ಅದು. ನಾವು ಬಾಕಿ ಅಡ್ಡ ತುಳಿದ್ರಿಂದ ಏನೈತ್ರಿ, ಇಳುವರಿ ಕಡಿಮೆ ಆಕೊಂತ ಹೋಕೈತ್ರಿ. ಫಸ್ಟ್ನೇ ಹಚ್ಗಬ್ಬ ಅಂತಾರ, ಹಚ್ಗಬ್ಬ ಭಾಳ ಇಳುವರಿ ಬರ್ತೈತ್ರಿ. ಸೆಕೆಂಡ್ ಮತ್ತ್ ಕಡಿಮೆ ಆಕೈತಿ, ಮತ್ತ್ ಮೂರನೇದಕ್ಕ ಅಗ್ದಿ ಕಡಿಮೆ ಆಗ್ತೈತಿ. ಇದ್ರ ಹಂಗಿಲ್ರಿ, ಫಸ್ಟ್ನೇ ಸಲ ನಲ್ವತ್ತು ಟನ್ ಆತಲ್ಲು, ಈ ವರ್ಷ ಅರವತ್ತೇಳು ಟನ್. ಮತ್ತ ಈ ವರ್ಷ ಮತ್ತ ನಂದು ಕಮ್ಸೆ ಕಮ್ ಎಪ್ಪತ್ತೈದು ಟನ್ ಅಂತೂ ಆಗೋ ಚಾನ್ಸ್ ಐತ್ರಿ. ಮತ್ತ ನಾನು ಒಂದು ಐದು ಅಥವಾ ಆರು ಕುಳೆ ತನಕ ತೆಗಿಬೇಕಂತ ಪ್ಲಾನಿಂಗ್ ಐತಿ ರಿಂಗ್ ಫೀಟ್ನ್ಯಾಗ. ಹಾಂ.
ಕಬ್ಬಿನ ಬಗ್ಗೆ ಒಳ್ಳೆ ಮಾಹಿತಿ ಕೊಟ್ರಿ.